ಆನೇಕಲ್ ತಾಲೂಕಿನ ಗಡಿಭಾಗದ ತೆಲಗಾರಹಳ್ಳಿ ಗ್ರಾಮದಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ಬಾಲಕಿಯರ ವಸತಿ ಶಾಲೆಯಲ್ಲಿ ರಾಜಲಾಂಛನ ಜಿಗಣಿ ಘಟಕದ ವತಿಯಿಂದ ಮಹಾಮಾರಿ ಕ್ಯಾನ್ಸರ್ ಕಾಯಿಲೆ ಬಗ್ಗೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಿದರು. ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಯ ಖ್ಯಾತ ವೈದ್ಯರಾದ ಡಾಕ್ಟರ್ ಶೋಭಾರವರು ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಕ್ಯಾನ್ಸರ್ ಕಾಯಿಲೆ ಬರುತ್ತದೆ, ಅದರ ಲಕ್ಷಣಗಳು ಏನು, ಅದನ್ನು ತಡೆಗಟ್ಟುವ ವಿಧಾನ ಹೇಗೆ ಎಂದು ಹತ್ತು ಹಲವು ಮಾಹಿತಿಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಇನ್ನು ಸರ್ಕಲ್ ಇನ್ಸ್ಪೆಕ್ಟರ್ ಎಲ್.ವೈ ರಾಜೇಶ್ ರವರು ಮಾತನಾಡಿ, ಕ್ಯಾನ್ಸರ್ ಕಾಯಿಲೆ ಬಗ್ಗೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಜಾಗೃತರಾಗಿ ಇರಬೇಕು. ಹೆಚ್ಚಿನ ಮಾಹಿತಿಗಾಗಿ ರಾಜಲಾಂಛನ ಸಂಸ್ಥೆ ಅಥವಾ ಡಾಕ್ಟರ್ ಶೋಭಾರವರನ್ನ ಸಂಪರ್ಕಿಸಲು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಮಹಾಲಕ್ಷ್ಮಿ ಫ್ರೆಂಡ್ಸ್ ಅಸೋಸಿಯೇಷನ್ ಪದಾಧಿಕಾರಿಗಳಾದ ವಾಸ್ತು ಶ್ರೀಧರ್, ಮಾಜಿ ಪುರಸಭಾ ಸದಸ್ಯರಾದ ಉಮೇಶ್, ಕೆಕೆ ಅಪ್ಸರ್, ರಾಜಲಾಂಛನ ಜಿಗಣಿ ಘಟಕದ ಅಧ್ಯಕ್ಷರಾದ ತೆಲಗಾರಹಳ್ಳಿ ಗಣೇಶ್, ವಸಂತ್, ಕಲೀಂ, ಶಶಿಕಲಾ, ಆನೇಕಲ್ ಘಟಕದ ಅಧ್ಯಕ್ಷರಾದ ಸೋಮಶೇಖರ್, ರುದ್ರೇಶ್ ಗೌಡ, ವಾರ್ಡನ್ ರತ್ನಮ್ಮ ಭಾಗಿಯಾಗಿದ್ದರು.
ರಾಜಲಾಂಛನ ಸಂಸ್ಥೆಯಿಂದ ಅಳಸ್ಕೊ ಅಳ- ಅಳವಡಿಸ್ಕೊಂಡಿರುವಂತ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿ ಬಂತು. ಆ ಹೆಣ್ಮಕ್ಳಲ್ಲಿ ಕ್ಯಾನ್ಸರ್ ಬಗ್ಗೆ, ಅದು ಸ್ತನದ ಕ್ಯಾನ್ಸರ್ ಮತ್ತೆ ಗರ್ಭಗುರುಳಿನ ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸಲು ಈ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ತುಂಬಾ ಚೆನ್ನಾಗಿ ಮಕ್ಕಳು ಕಾರ್ಯಕ್ರಮ ನಡೆಸ್ಕೊಟ್ರು. ಅಂದ್ರೆ ಈಗ ನಾನು ಏನೇನು ವಿಷಯ ಮಾತಾಡಿದೆ, ಬಹಳ ಆಳವಾಗಿ ಅದನ್ನ ಅರ್ಥಕೊಂಡು ಇಂಟ್ರಾಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ರು. ಸೊ ಸ್ತನ ಕ್ಯಾನ್ಸರ್ ಯಾವ್ದ್ರಿಂದ ಬರುತ್ತೆ, ಏತಕ್ ಬರುತ್ತೆ ಅನ್ನೋದು ಹೇಳಿ, ಅದು ಯಾವ ಯಾವ ಲಕ್ಷಣಗಳನ್ನ ಕಂಡಿ ಕಂಡುಹಿಡಿಯೋದ್ರಿಂದ ಬೇಗ ವೈದ್ಯರ ಬಳಿ ಹೋಗ್ಬೋದು ಮತ್ತೆ ಮೊದಲನ ಹಂತದಲ್ಲೇ ಪತ್ತೆ ಮಾಡ್ಬೋದು ಅನ್ನೋದು ಅವ್ರಿಗೂ ಅರ್ಥ ಆಗಿದೆ. ಮತ್ತೆ ಸ್ಕ್ರೀನಿಂಗ್ ಟೆಸ್ಟ್ ಅಲ್ಲಿ ಈಗ ಮ್ಯಾಮೋಗ್ರಾಮ್ ಆಗಿರ್ಬೋದು, ಇಲ್ಲ ಪ್ಯಾಪ್ ಟೆಸ್ಟ್ ಆಗಿರ್ಬೋದು, ಅದ್ರದ್ದು ಆ, ಮುಖ್ಯ ಪ್ರಾಮುಖ್ಯತೆ ಏನು ಅನ್ನೋದನ್ನು ಅರ್ಥಕೊಂಡಿದ್ದಾರೆ. ಸೊ ಬಹಳ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು ಮಕ್ಕಳು. ಚಿಕ್ಕ ಮಕ್ಕಳು ಆದ್ರೂನು ಆ, ಆ, ಏನದು ಬುದ್ಧಿ ಬಹಳ ಹೆಚ್ಚಾಗಿದೆ, ಅರ್ಥಕೊಂಡು ಚೆನ್ನಾಗಿ. ಮತ್ತೆ ಅದಕ್ಕೆ ಈ ರಾಜಲಾಂಛನ ಅವರು ನನ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳು.
ಮೊದಲನೇದಾಗಿ ನಮ್ಮ ಕಾಲೇಜ್, ನಮ್ಮ ಸ್ಕೂಲ್ ಬಗ್ಗೆ ಹೇಳ್ಬೇಕು ಅಂತಂತಂದ್ರೆ, ನಾ- ನನಗೆ ತಿಳುವಳಿಕೆ ಬಂದಿದ್ದು ಅದೆಲ್ಲ ಸಿಕ್ಸ್ತ್. ಇಲ್ಲಿ ನಾನು ತಿಳುವಳಿಕೆ ಬಂದಾಗಿಂದ ಓದಿದ್ದೆ ಇಲ್ಲಿ. Sixth to second P U ನಾನು ಇಲ್ಲೇ ಓದ್ತಾ ಇರೋದು. ಏನು ಅಂತಂದ್ರೆ, ಇಲ್ಲಿಗೂ ಬೇರೆ ಕಡೆ ಇರೋ ಕಾಲೇಜ್ಗಳಿಗೆ, ಕಾಲೇಜ್ ಸ್ಕೂಲ್ಗಳಿಗೆ ವ್ಯತ್ಯಾಸಗಳು ಏನು ಅಂತಂತಂದ್ರೆ, ಆ, ಇಲ್ಲಿದ್ರೆ ನಮ್ಮ ಸ್ಟಡೀಸ್ಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಈಚೆ ಕಡೆ ಆತಂದ್ರೆ ಅಪ್ ಅಂಡ್ ಡೌನ್ ಮಾಡ್ಕೊಂಡು ಅವ್ರು ಓದೋದಕ್ಕೆ ತುಂಬಾ ಸ್ಟ್ರೆಸ್ ಫೀಲ್ ಆಗುತ್ತೆ, ತುಂಬಾ ಪ್ರಾಬ್ಲಮ್ಸ್ಗಳಿರ್ತವೆ, ಮತ್ತೆ ದುಡ್ಡಿನ ಸಮಸ್ಯೆ ತುಂಬಾ ಇದೆ. ಇಲ್ಲಿ ಸರ್ಕಾರಿ ಕಾಲೇಜು, ಸರ್ಕಾರಿ ಸ್ಕೂಲು ನಮ್ಗೆ ಏನ್ ಆ, ಮ- ವಿದ್ಯಾರ್ಥಿಗಳಿಗೆ ಏನ್ ಅನುಕೂಲ ಮಾಡ್ಕೊಟ್ಟಿದ್ದಾರೆ ಅಂತಂದ್ರೆ, ಅವ್ರಿಗೆ ಎಷ್ಟೊಂದ್ ಜನ ಬಡತನ ಮಕ್ಳಿರ್ತಾರೆ, ಎಷ್ಟೊಂದ್ ಜನಕ್ಕೆ ಫೀಸ್ ಪೇ ಮಾಡಕ್ ಆಗ್ತಿರಲ್ಲ, ಎಷ್ಟೊಂದ್ ಪೇರೆಂಟ್ಸ್ಗೆ ಅವರೆಲ್ಲ ಎಷ್ಟೊಂದು ಕಷ್ಟ ಪಡ್ತಿರ್ತಾರೆ, ಕಷ್ಟಪಟ್ಟು ಓದಿಸ್ತಿರ್ತಾರೆ. ಅಂತ ಮಕ್ಳಿಗೆ ಇದೊಂದು ಒಳ್ಳೆ ಅವಕಾಶ ಆಗಿರುತ್ತೆ. ಯಾರು ತುಂಬಾ ಚೆನ್ನಾಗಿ ಓದ್ತಿರ್ತಾರೆ ಅವ್ರಿಗೆ ಇದೊಂದು ಒಳ್ಳೆ ಕಾಲೇಜ್, ಒಳ್ಳೆ ಸ್ಕೂಲ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಚೆಗಡೆ ಕಾಲೇಜಸ್ ಅಲ್ಲಿ ತುಂಬಾ ಎಷ್ಟು ಲಕ್ಷ ಲಕ್ಷ ಕೊಟ್ಟು ಸೈನ್ಸ್ ಓದ್ತಾರೆ. ಆದ್ರೆ ಈ ಕಾಲೇಜಸ್ ಅಲ್ಲಿ ಮಾತ್ರ ಯಾವುದೇ ಒಂದು ರೂಪಾಯಿ ದುಡ್ಡು ತಗೊಂಡಿರ ಫ್ರೀಯಾಗಿ ಇಲ್ಲಿ ಸ್ಟಡೀಸ್ ಕೊಡ್ತಿದ್ದಾರೆ. ಅದಕ್ಕೆ ನಂಗೆ ತುಂಬಾ ಖುಷಿಯಾಗಿದೆ. ನಾನು ಈ ಕಾಲೇಜ್ ಹೋದ್ರೆ ನಂಗೆ ತುಂಬಾ ಖುಷಿಯಾಗಿದೆ. ಇನ್ನು ಇವತ್ತು ನಡೆದ ಪ್ರೋಗ್ರಾಮ್ ಬಗ್ಗೆ ಹೇಳ್ಬೇಕಂತಂದ್ರೆ, ರಾಜಲಾಂಛನ ಈ ಪ್ರೋಗ್ರಾಮ್ ನಮ್ಗೆ ಏನ್ ಅನುಕೂಲ ಆಯ್ತು, ನಿನ್ ಮೊನ್ನೆ ಒಂದ್ ಟೂ ಡೇಸ್ ಬ್ಯಾಕ್ ನಮ್ಗೆ ಬಯಾಲಜಿ ಪಾಠದಲ್ಲಿ ಕ್ಯಾನ್ಸರ್ ಅನ್ನೋ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಟ್ಟಿದ್ರು. ಅದ್ರ ಬೇಸ್ ಮೇಲೆ ನಮ್ಗೆ ಇವತ್ತು ಇವರು ಇನ್ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಗೆ ಇನ್ನೂ ಸ್ವಲ್ಪ ಅನುಕೂಲ ಆಯ್ತು. ಪಾಠದಲ್ಲಿ ಜಸ್ಟ್ ಮೇಲೆ ಪ್ಲಾಟ್ ಅಷ್ಟೇ ಹೇಳ್ಕೊಟ್ಟಿದ್ರು. ಇವ್ರು ಬಂದು ನಮ್ಗೆ ಇನ್ನೂ ಹೇಳಿದ್ದಕ್ಕೆ ತುಂಬಾ ತುಂಬಾನೇ ವಿಚಾರಗಳು ತಿಳ್ಕೊಂಡ್ವಿ. ನಾವು ಇವಾಗ ಹೋಗಿ ನಮ್ಮ ಪೇರೆಂಟ್ಸ್ಗೆ ಹೇಳ್ತೀವಿ, ಈ ತರ ಈ ತರ ಇದೆ, ಇವಾಗ ನಿಮ್ಗಲ್ಲೂ ಏನಾದ್ರು ಈ ತರ ಚೇಂಜಸ್ ಆದ್ರೆ ಈ ತರ ನಮ್ಗೆ ಹೇಳಿ, ಅವೇರ್ನೆಸ್ ತಗೊಳ್ಳೋಣ. ಇನ್ನೂ ಸ್ವಲ್ಪ ಜನಕ್ಕೆ ಸ್ಪ್ರೆಡ್ ಔಟ್ ಆಗುತ್ತೆ ಈ ವಿಚಾರ. ಇಲ್ಲಿ ನಮಗೆ ಮಾಡಿರೋದ್ರಿಂದ ಎಷ್ಟೊಂದು ಜನ ಮಕ್ಕಳಿಗೆ ತಿಳಿತು, ಈ ಮಕ್ಕಳಿಂದ ನಮ್ಮ ಪೇರೆಂಟ್ಸ್ ತಿಳಿಯುತ್ತೆ, ಅವರಿಂದ ಅಲ್ಲಿ ರಿಲೇಟಿವ್ಸ್ ಹಂಗೆ ಹಿಂಗೆ ತಿಳಿಯೋದ್ರಿಂದ ಇದು ಒಳ್ಳೆ ಒಂದು ಅವೇರ್ನೆಸ್ ಅಂತ ಅನ್ಸುತ್ತೆ ನನಗೆ. ಮತ್ತೆ ಇನ್ನೊಂದು ಏನಂತಂದ್ರೆ, ಆ, ಇವಾಗ ನಮ್ಗೆ ಈ ಅವೇರ್ನೆಸ್ ಕೊಟ್ಟಿದ್ರೆ ಮುಂದೆ ಯಾವ್ದೇ ತರ ಪ್ರಾಬ್ಲಮ್ ಬಂದ್ರು ಇದು ನಾವು ಇಲ್ಲಿಂದಾನೆ ಅಂದ್ರೆ ಪ್ರಿಕಾಷನ್ಸ್ ತಗೊಳೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಎಲ್ಲಾ ಆ, ಎಲ್ಲಾರು ಯಾರ್ಯಾರು ಬಂದಿದ್ರು ಇಲ್ಲಿ, ಆ, ನಮ್ಗೆ ಈ ತರ ರಾಜಲಾಂಛನದಿಂದ ಯಾರ್ಯಾರು ಬಂದ್ ನಮ್ಗೆ ಈ ತರ ಎಲ್ಲ ಅವೇರ್ನೆಸ್ ಕೊಟ್ಟರು ಅವ್ರಿಗೆಲ್ಲ ಧನ್ಯವಾದಗಳು ಹೇಳಕ್.
ನಮಸ್ಕಾರ. ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆನಲ್ಲಿ ಇರ್ತಕ್ಕಂತಹ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂತಹ ಹೆಣ್ಣು ಮಕ್ಕಳಿಗೆ, ಅತಿ ಮುಖ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಹೆಚ್ಚಾಗಿ ಬರ್ತಕ್ಕಂತಹ ಕ್ಯಾನ್ಸರ್ ಯಾವುದು, ಅದನ್ನ ಪತ್ತೆ ಮಾಡೋದು ಹೇಗೆ, ಮತ್ತೆ ಅದನ್ನ ತಡೆಗಟ್ಟೋದು ಹೇಗೆ ಅನ್ನುವಂತಹ ಈ ಮೂರು ಮುಖ್ಯ ವಿಚಾರಗಳನ್ನ ತಿಳಿಸ್ಕೊಳ್ಳಿಕ್ಕೆ ಅಂತ ಹೇಳಿ ಕಿದ್ವಾ ಆಸ್ಪತ್ರೆಯಿಂದ ವೈದ್ಯ ತಜ್ಞರಾದಂತಹ ಶ್ರೀಮತಿ ಡಾಕ್ಟರ್ ಶೋಭಾರವರು ಆಗಮಿಸಿದ್ರು. ಇದನ್ನ ಡಾಕ್ಟರ್ ನ ಈ ಬರುವಿಕೆಯನ್ನು ಆಯೋಜನೆ ಮಾಡಿದ್ದು ಗಣೇಶ್ ತೆಲಗರಳ್ಳಿ, ಜಿಗಣಿ ರಾಜ ರಾಜಲಾಂಛನ ಘಟಕದ ಅಧ್ಯಕ್ಷರು ಹಾಗೂ ಆನೇಕಲ್ ಘಟಕದ ಅಧ್ಯಕ್ಷರಾದಂತಹ ಸೋಮಶೇಖರ್, ಇವರಿಬ್ಬರ ನೇತೃತ್ವದಲ್ಲಿ ಇವತ್ತಿನ ದಿವಸ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬಂದು ಇಲ್ಲಿ ಭಾಗಿಯಾದಾಗ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಮಕ್ಕಳೆಲ್ಲ ಅಷ್ಟೇ ಉತ್ಸಾಹದಿಂದ ಕೇಳಿದ್ರು, ಮತ್ತೆ ಅವರಲ್ಲಿ ಅನೇಕ ಪ್ರಶ್ನೆಗಳಿತ್ತು. ಹೀಗಾದ್ರೆ ಹೇಗೆ, ಹಾಗಾದ್ರೆ ಹೇಗೆ, ಯಾವ ವಯಸ್ಸಲ್ಲಿ ಬರುತ್ತೆ, ಏನ್ ಮಾಡ್ಬೇಕು ಅಂತ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಇಂತಹ ಹಲವು ಕಾರ್ಯಕ್ರಮಗಳ ಅವಶ್ಯಕತೆ ಇವತ್ತಿದೆ. ಯಾಕಂದ್ರೆ ಪ್ರತಿ ರಸ್ತೆ ರಸ್ತೆಗಳಲ್ಲಿ ಇವತ್ತು ಕ್ಯಾನ್ಸರ್ ರೋಗ ಒಂದು ದೊಡ್ಡ ಹೆಮ್ಮಾರಿ ತರ ಹರಡ್ತಾ ಇದೆ ಎಲ್ಲ ಕಡೆ. ಇಂತಹ ಸಂದರ್ಭದಲ್ಲಿ ಅರಿವು ಮೂಡಿಸೋದ್ರ ಮುಖಾಂತರ ಅಷ್ಟೇ ನಾವು ಕ್ಯಾನ್ಸರ್ನ ತಡೆಗಟ್ಟಬಹುದು, ಮತ್ತೆ ಅರ್ಲಿ ಸ್ಟೇಜಸ್ ಅಲ್ಲಿ ಪತ್ತೆ ಮಾಡೋದ್ರ ಮುಖಾಂತರ ಚಿಕಿತ್ಸೆಯಿಂದ ಗುಣಮುಖರಾಗಬಹುದು. ಸೊ ಒಂದು ಆರೋಗ್ಯಕರ ಸಮಾಜ ನಿರ್ಮಾಣ ಆಗ್ಬೇಕು ಅಂತಂದ್ರೆ ಎಲ್ಲರಿಗೂ ಆರೋಗ್ಯ ಬಹಳ ಮುಖ್ಯ. ಅಂತಹ ನಿಟ್ಟಿನಲ್ಲಿ ರಾಜಲಾಂಛನ ಸಂಸ್ಥೆ ಏನು ಒಂದು ಹೆಜ್ಜೆ ಇಟ್ಟಿದೆ, ಅದು ಅತ್ಯಂತ ಶ್ಲಾಘನೀಯ. ಸೊ ಮುಂದಿನ ದಿನಗಳಲ್ಲೂ ಸಹ ಕ್ಯಾನ್ಸರ್ ಬಗ್ಗೆ ಅಪಾರವಾಗಿ ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸ ಆಗ್ಲಿ. ಜೊತೆಗೆ ಗಣೇಶ್ ಮತ್ತೆ ತಂಡ ಪ್ರಾಯಶಃ ಜನವರಿ ತಿಂಗಳಲ್ಲಿ ಆನೇಕಲ್ ನಗರದಲ್ಲಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಕ್ಯಾನ್ಸರ್ ತಪಾಸಣೆ ಶಿಬಿರವನ್ನ ಕಿದ್ವಾಯಿ ಆಸ್ಪತ್ರೆಯ ಸಹಯೋಗದೊಂದಿಗೆ ಮಾಡೋದಕ್ಕೆ ತೀರ್ಮಾನ ಮಾಡಿರ್ತಾರೆ. ಅದೊಂದು ಯಶಸ್ವಿ ಕಾರ್ಯಕ್ರಮ ಆಗಲಿ ಅಂತ ಅವ್ರಿಗೆ ಹಾರೈಸ್ತೀನಿ.
ರಾಜಲಾಂಛನ ಜಿಗಣಿ ಘಟಕದ ವತಿಯಿಂದ ಈ ದಿನ ಆನೇಕಲ್ ಪಟ್ಟಣದ ಸಮೀಪವಾಗಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಆ, ವಿದ್ಯಾರ್ಥಿನಿಯರ ವಸತಿ ಶಾಲೆಯಲ್ಲಿ ಕ್ಯಾನ್ಸರ್ ಬಗ್ಗೆ ಆ, ಕೆಲವೊಂದು ವಿಚಾರ ವಿನಿಮಯಗಳನ್ನ ಮಾಡಬೇಕು ಅಂತೇಳಿ ಆ, ಕಿದ್ವಾಯಿ ಆಸ್ಪತ್ರೆಯ ತಜ್ಞರಾದಂತಹ ಡಾಕ್ಟರ್ ಶೋಭಾ ಮೇಡಮ್ ಅವರ ಹತ್ರ ನಾವು ಚರ್ಚೆ ಮಾಡಿದಾಗ ನಾನು ಬರ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ಒಂದು ವೇದಿಕೆಯನ್ನ ಈ ದಿನ ಆ, ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಒಂದು ವೇದಿಕೆಯನ್ನ ಆ, ಆಯೋಜನೆ ಮಾಡ್ಕೊಟ್ಟಿದ್ವಿ. ಬಹಳ ಚೆನ್ನಾಗಿ ಮಕ್ಕಳು ಅಷ್ಟೇ ಭಾಗವಹಿಸಿ ಅವ್ರಿಗಿದ್ದಂತಹ ಅನುಮಾನಗಳು, ಅವ್ರಿಗಿದ್ದಂತಹ ಡೌಟ್ಗಳನ್ನೆಲ್ಲ ಕೇಳಿ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಮೇಡಮ್ ಅವರು ಅಷ್ಟೇ ತುಂಬಾ ಒಂದು ಒಂದು ಗಂಟೆಗೂ ಸಮಯ ಎಲ್ಲ ಇವ್ರ ಹತ್ರ ಚರ್ಚೆ ಮಾಡಿ ಆ ಕ್ಯಾನ್ಸರ್ ಬಗ್ಗೆ ಮತ್ತೆ ಎಷ್ಟು ಬಗೆ ಕ್ಯಾನ್ಸರ್ ಇದೆ, ಯಾವ್ಯಾವ ಕ್ಯಾನ್ಸರ್ ಯಾವ್ಯಾವ ರೀತಿ ಬರುತ್ತೆ ಅಂತೇಳಿ ತುಂಬಾ ಚೆನ್ನಾಗಿ ಮಕ್ಕಳ ಹತ್ರ ಆ ಇದ್ ಮಾಡಿದ್ರು, ಜಾಗೃತಿ ಮೂಡಿಸಿದ್ದಾರೆ. ಆಗ ಕ್ಯಾನ್ಸರ್ ಬಾರದೇ ಇರ್ಬೇಕಾದ್ರೆ ಯಾವ ರೀತಿ ಆ, ಜಾಗೃತಿಯಾಗಿರ್ಬೇಕು ಅನ್ನೋದನ್ನು ಸಹ ತುಂಬಾ ಚೆನ್ನಾಗಿ ಆ, ಇದ್ ಮಾಡಿದ್ರು. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಆ, ವಾಸ್ತು ಶ್ರೀಧರು ಮತ್ತೆ ಅವರ ಸ್ನೇಹಿತರು ಆ, ಸುಮಾರು ಒಂದು ಇನ್ನೂರು ಜನ ಮಕ್ಕಳಿಗೆ ಒಂದೊಂದು ಟವಲ್ ಅನ್ನ ಉಡುಗೊರೆಯಾಗಿ ಕೊಟ್ರು. ಅವ್ರಿಗೂ ಸಹ ಈ ಒಂದು ವೇದಿಕೆ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತೆ ಮಕ್ಕಳು ಅಷ್ಟೇ ಭಾಗವಹಿಸಿದ ಎಲ್ಲ ಎಲ್ಲ ಒಂದು ವೇದಿಕೆನೇ ಇರ್ಲಿಲ್ಲ, ಒಂದು ಹೊಸದಾಗಿ ಒಂದು ವೇದಿಕೆನೆ ಪಟ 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 ಅಂತ ಅರ್ಧ ಗಂಟೆಗೆ ವೇದಿಕೆನೆ ಕ್ರಿಯೇಟ್ ಮಾಡ್ಬಿಟ್ರು. ಅವ್ರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ.